ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ ಯಾರೇ ಆಗಲಿ, ಆದರೆ ವೈಸ್ ಕ್ಯಾಪ್ಟನ್ ಮಾತ್ರ ಗಿಲ್ಲಿನೇ. ಯಾಕೆ ಅಂದರೆ ಗಿಲ್ಲಿ ತನಗೆ ತಾನೇ ಕೊಟ್ಟುಕೊಂಡಿರೋ ಬಿರುದದು. ಈ ವಾರ ರಘು ಕ್ಯಾಪ್ಟನ್ ಆಗಿರೋದ್ರಿಂದ ಯಾರಿಗೆ ಖುಷಿ ಆಗುತ್ತೋ ಬಿಡುತ್ತೋ, ಗಿಲ್ಲಿಗೆ ಮತ್ತು ರಕ್ಷಿತಗೆ ಮಾತ್ರ ತುಂಬ ಖುಷಿಯಾಗುತ್ತೆ. ಯಾಕೆ ಅಂದರೆ ಡೈರೆಕ್ಟ್ ಆಗಿಯೋ ಅಥವಾ ಇಂಡೈರೆಕ್ಟ್ ಆಗಿಯೋ ರಘು ಕ್ಯಾಪ್ಟನ್ ಆಗಲು ಅವರು ಸಹ ಕಾರಣ. ಆ ಕಾರಣದಲ್ಲಿ ರಕ್ಷಿತನ್ ಮಾತ್ರ ಸ್ವಲ್ಪ ಜಾಸ್ತಿನೇ ಇದೆ ರಘು ಕ್ಯಾಪ್ಟನ್ ಆಗಲು. ರಘು ಅವರು ಈ ವಾರ ಬರ್ತ್ಡೇ ಬೇರೆ ಇದೆ ಅಂತೆ ಶನಿವಾರ. ಸೊ ಒಳ್ಳೆ ಗಿಫ್ಟ್ ಅಂತ ಹೇಳ್ಬೋದು ಕ್ಯಾಪ್ಟನ್ ಆಗಿರೋದ್ರಿಂದ, ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿರುವುದರಿಂದ. ಈ ವಾರ ರಘು ಕ್ಯಾಪ್ಟನ್ ಆಗಿರೋದ್ರಿಂದ ರಘು ಮತ್ತು ಗಿಲ್ಲಿಯ ಒಬ್ಬರಿಂದ ಒಬ್ಬರಿಗೆ ಮಾಡುವಂತ ತಮಾಷೆಗಳು, ಚೇಷ್ಟೆಗಳು ಹಾಗೂ ಗಿಲ್ಲಿ ರಘು ಅವ್ರ ಕಾಲೆಳೆದು ಮನೆಯ ಕೆಲಸದ ವಿಚಾರದಲ್ಲಿ ಗಿಲ್ಲಿಯನ್ನು ಸತಾಯಿಸುವುದು ರಘು, ರಘುವನ್ನು ಕಾಲೆಳೆದು ಚೇಷ್ಟೆ ಮಾಡೋದು ಗಿಲ್ಲಿ. ಅದರಲ್ಲಿ ವೀಕೆಂಡಲ್ಲಿ ಸುದೀಪ್ ಸರ್ ಸಹ ಹೇಳಿದ್ರು, ರಘು ಸರ್ ನೀವು ಗಿಲ್ಲಿನ ಏನೂ ಮಾಡ್ಕೊಳಕ್ಕಾಗಲ್ಲ ಅಂತೇಳಿ. ರಘು ಸರ್ ಸಹ ಸ್ವಲ್ಪ ಸತಾಯಿಸ್ಲಿ ಗಿಲ್ಲಿನೇ ಅಂತ ಈ ಮಾತು ಹೇಳಿದ್ರು. ರಕ್ಷಿತಾ ಮಾಡಿದ್ದು ರಘು ಅವರಿಗೆ ಒಳ್ಳೆಯದೇ ಆಯಿತು. ನಾಮಿನೇಟ್ ತಂಡದಲ್ಲಿ ಹಠ ಹಿಡಿದು ರಘು ಅಥವಾ ಅಭಿ ಅವ್ರನ್ನ ಕರ್ಕೋಬೇಕಂತೇಳಿ ಹಠ ಹಿಡಿದಿದ್ರು. ರಘು ಬಂದಿದ್ದರಿಂದ ಕ್ಯಾಪ್ಟನ್ ಟಾಸ್ಕ್ ಆಡಿ ಗೆದ್ದು ಕ್ಯಾಪ್ಟನ್ ಆದರು. ರಘು ಸರ್ ಹಿಂದೆ ಒಂದ್ಸಲ ಕ್ಯಾಪ್ಟನ್ ಆಗಿದ್ರು, ಮತ್ತೊಂದ್ಸಲ ಕ್ಯಾಪ್ಟನ್ ಆಗೋ ಅವಕಾಶ ಅವರಿಗೆ ಸಿಕ್ತು, ಹಾಗೆ ಕ್ಯಾಪ್ಟನ್ ಆದರು.